वृद्धश्रवा स्वस्ति नः पूषा विश्ववेदैः स्वस्ति नो बृहस्पतिर्दधातु.
ಆಯ್ತು, ಬಂದ್ಬಿಡು. ನಿಮ್ದೇ ಇದು.
प्रत्यक्षं ब्रह्म वदिष्यामि ऋतं वक्ष्यामि सत्यं ಚತುಷ್ಪದೇ.
ಈ ಕಡೆ ಬಮ್ಮ, ಈ ಕಡೆ ಬಂದ್ಬಿಡ್ರಿ, ಹಿಂಗ್ ಬಂದ್ಬಿಡ್ರಿ, ದಾರಿ ಬಿಟ್ಬಿಡ್ರಿ.
ಓಂ ಶಾಂತಿ ಶಾಂತಿ ಶಾಂತಿಃ. ಮಲ್ಲಿಕಾರ್ಜುನಂ ಉಜ್ಜಯನೀಂ ಮಹಾಂಕಾಳಮೋಂಕಾರ ಭುವನೇಶ್ವರಂ ಪರಲ್ಯಾಂ ವೈದ್ಯನಾಥಂ ಚ ಢಾಕಿನ್ಯಾಂ ಭೀಮಶಂಕರಂ ಸೇತುಬಂಧೇ ತು ರಾಮೇಶಂ ನಾಗೇಶಂ ದಾರುಕಾವನೆ ವಾರಣಾಸ್ಯಾಂ ತು ವಿಶ್ವೇಶಂ ತ್ರಯಂಬಕಂ ಗೌತಮೀ ತಟೇ ಹಿಮಾಲಯೇ ತು ಕೇದಾರೆ ಕೃಷ್ಣೇಶಂ ಚ ಶಿವಾಲಯೇ. ಚಿತಂ ಭಕ್ತ್ಯಾ ಪ್ರಭೋ ಸ್ವೀಕುರು. ಓಂ. ఇక్కడ ఉంచుకుంటారు. ದೇವಾಯ ತ್ರಯಂಬಕಾಯ ತ್ರಿಪುರಾಂಧಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ.
జయస్వరే. ఓం శాంతి శాంతి శాంతి.
ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ ಸದಾ ವಿದ್ಯಕಾಯಂ ಪ್ರಕೀರ್ತಿಪ್ರದಾಯಂ ಭಜೆ ವಾಯುಪುತ್ರಂ ಭಜೆ ಬಾಲಗಾತ್ರಂ ಭಜೇಹಂ ಪವಿತ್ರಂ ಭಜೆ ಸೂರ್ಯಮಿತ್ರಂ. ಆ ಶಕ್ತಿ నిర్మించి ಶ್ರೀರಾಮ ರಾಮ ರಾಮೇತಿ
రమే రామే మనోరమే సహస్రనామ
రామ నామ వరాననే ఆపదామపహర్తారం ధాతారం సర్వసంపదా లోకాభిరామం శ్రీరామం భూయో భూయో నమామ్యహం.
ಈ ಕಡೆ, ಈ ಕಡೆ, ಈ ಕಡೆ.
శ్రీరామదూతం శిరసా నమామి. బ్రహ్మాధిపతయే బ్రహ్మణోతపతిర్బ్రహ్మ శివో మే అస్తు సదా శివో. శరీర ఆరోగ్య భాగ్య ప్రాప్త్యర్థం ಭಕ್ತಿಜ್ಞಾನ ಪ್ರಾಪ್ತ್ಯರ್ಥಂ ಆಧ್ಯಾತ್ಮಿಕಾಧ್ಯಾತ್ಮಿಕ ಶ್ರೀ ಶನಿ ಭಗವಾನ್ ಅನುಗ್ರಹ ಪ್ರಾಪ್ತ್ಯರ್ಥಂ ಅಸ್ಯ ಕುಮಾರಸ್ಯಾಂ ಸರಸ್ವತಿ ಕಟಾಕ್ಷ ಆವಂ ಶಶೇಖರಾ ನಮಃ ವಾಮದೇವಾ ನಮಃ ವಾಂ ನಾರಸಾ ನಮಃ ಓಂ ಸುರಲೋಕವಿಹಾರಿಣಿ ನಮಃ ಶ್ರೀ ಶಾಂತಿಧಾಮ ಶನೈಶ್ಚರ ಸ್ವಾಮಿನೇ ನಮಃ. ನಾನಾವಿಧ ಪರಿಮಳ ಪತ್ರ ಪುಷ್ಪಾಣೀಂ ಸಮರ್ಪಯಾಮಿ.
ಹ್ಮ್.
ಜಟಾಟವೀಗಲಜ್ವಲಪ್ರವಾಹ ಪಾವಿತಸ್ಥಲೆ ಘನೇವಲಂಬ್ಯ ಲಂಬಿತಾಂಬುಜಂಗತುಂಗಮಾಲಿಕಾಂ ಢಮಢಮಢಮಢಮನ್ನಿನಾದವಡ್ಡವರ್ಯವಂ ಚಕಾರ ಚಂಡತಾಂಡವಂ ತನೋತು ನಃ ಶಿವಃ ಶಿವಂ. ಶಾಂತಿಧಾಮ ಶನೈಶ್ಚರ ಸ್ವಾಮಿ. ಗುರೂಜಿಯವರು ಈ ಒಂದು ಸನ್ನಿಧಿಗೆ ಆಗಮಿಸಿರೋದ್ರಿಂದ ಪ್ರಖ್ಯಾತ ಜ್ಯೋತಿಷ್ಯಗಳು, ಈ ಒಂದು ಭಾರತ ದೇಶದಲ್ಲೇ ಪ್ರಖ್ಯಾತವಾಗಿರ್ತಕ್ಕಂಥ ಜ್ಯೋತಿಷಿಗಳು, ಎಲ್ಲ ರಾಜ್ಯಗಳಲ್ಲೂ ಕೂಡ ದೇವಿಶ್ರೀ ಅಂದ್ರೆ ಅಷ್ಟು ಅವರ ಹೆಸರು ವಿಶೇಷತೆ. ಅದರಿಂದ ಈ ಒಂದು ಸಂಸ್ಥಾನಕ್ಕೆ ಬಂದಿರೋದ್ರಿಂದ ನಮ್ಮ ಮುಖೇನ, ನಿಮ್ಮ ಮುಖೇನ, ಎಲ್ಲರ ಮುಖೇನ ಕೂಡ ಅವ್ರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಜೋರಾಗಿ ಎಲ್ಲರೂ ಚಪ್ಪಾಳೆ ತಟ್ಟಿ. ಮತ್ತೆ ಗುರು ನಮ್ಮ ಈ ಒಂದು ಪರಂಪರೆಯಲ್ಲಿ, ಸನಾತನ ಹಿಂದೂ ಧರ್ಮದ ಒಂದು ಪರಂಪರೆಯಲ್ಲಿ ಗುರುಗೆ ಅಂತಕ್ಕಂಥದ್ದು ನಾವು ಉತ್ತಮ ಸ್ಥಾನ ಕೊಟ್ಟಿದ್ದೀವಿ. ಪ್ರತಿಯೊಂದು ಅವರ ಅನುಸಾರವಾಗಿ ಗುರುಗಳು ಅಂತಕ್ಕಂಥದ್ದು ಅವರವರ ಗುರುಗಳ ಒಂದು ಆತಿಥ್ಯ ಸ್ವೀಕಾರ ಪೂಜಾ ವಿಶೇಷತೆಯನ್ನ ಮಾಡ್ತಾರೆ. ಗುರು ಅಂತಕ್ಕಂಥ ಏನಪ್ಪಾ ಅಂದ್ರೆ, ಗು ಅಂತಕ್ಕಂಥ ಪದ ಏನಪ್ಪಾ ಅಂತ ಹೇಳಿದ್ರೆ ಅಜ್ಞಾನದಿಂದ, ಯಾರು ಅಜ್ಞಾನದಲ್ಲಿ ಇರ್ತಾರೋ, ರು ಅಂತ ಹೇಳಿದ್ರೆ ಜ್ಞಾನ ಕೊಡ್ತಕ್ಕಂಥದ್ದು. ಅಜ್ಞಾನದಲ್ಲಿ ಇರ್ತಕ್ಕಂಥವ್ರಿಗೆ ಜ್ಞಾನ ಕೊಡ್ತಕ್ಕಂಥ ಒಬ್ಬ ಏಕೈಕ ವ್ಯಕ್ತಿ ಯಾರಪ್ಪ ಅಂತ ಹೇಳಿದ್ರೆ ಅದು ಗುರುವಿಂದ ಸಾಧ್ಯ, ತ್ರಿಮೂರ್ತಿಗಳಿಂದ ಕೂಡ ಸಾಧ್ಯತೆ ಇಲ್ಲ.
ಅದೇ ಬ್ರಹ್ಮನ ಒಂದು ಶಾಪ ಇದ್ರೆ ವಿಷ್ಣು ಆರಾಧನೆ ಮಾಡಿದ್ರೆ ಪರಿಹಾರ ಆಗತ್ತೆ. ಅದೇ ವಿಷ್ಣುವನ ಶಾಪ ಶಿವನ ಆರಾಧನೆ ಮಾಡಿದ್ರೆ ಪರಿಹಾರ ಆಗತ್ತೆ. ಅದೇ ನಮ್ಮ ಒಂದು ಗುರುಗಳು ಶಾಪ, ಶಿವನ ಒಂದು ಶಾಪ ಏನಾದ್ರೂ ಇದ್ರೆ ಮೂಲ ಯಾರಪ್ಪ ಅಂತ ಹೇಳಿದ್ರೆ ಆದಿದೇವ ಮಹಾದೇವ ಶಿವ, ತ್ರಿಮೂರ್ತಿಗಳಲ್ಲಿ ಸೈ ಅನ್ಸ್ಕೊಂಡಿರ್ತಕ್ಕಂಥ ಶಿವನ ಒಂದು ದೋಷ ಇದ್ರೆ ಅದಕ್ಕೆ ಪರಿಹಾರಾರ್ಥವಾಗಿ ಯಾರು ನಾವು ಅನುಗ್ರಹ ಮಾಡಬೇಕು, ಯಾರು ಸೇವೆ ಮಾಡಬೇಕು ಅಂತ ಹೇಳಿದ್ರೆ ಇಂಥ ಗುರುಗಳ ಒಂದು ಆರಾಧನೆ ಮಾಡಿ ಅಂತ ಹೇಳ್ತಾರೆ. ಅದಕ್ಕೆ ಗುರು ಅಂತಕ್ಕಂಥವ್ರು ವಿಶೇಷವಾಗಿರ್ತಕ್ಕಂಥ ವರ ಫಲ ಕೊಡ್ತಕ್ಕಂಥವ್ರು. ಇವತ್ತಿನ ದಿನ ನಮ್ಮ ಸನ್ನಿಧಾನ, ನಮ್ಮ ಆಲಯಕ್ಕೆ ನಮಗೆ ತುಂಬಾ ಪ್ರೀತಿ ಪಾತ್ರರಾಗಿರ್ತಕ್ಕಂತಹ, ಅವರಿಂದ ನಾವೆಷ್ಟೋ ತಿಳ್ಕೊಂಡು ಅವರಿಂದ ನಮ್ಮ ಮಕ್ಕಳೆಲ್ಲ ವಿದ್ಯಾವಂತರಾಗಿದ್ದಾರೆ. ಈ ಒಂದು ಕರ್ನಾಟಕ ರಾಜ್ಯ, ತೆಲಂಗಾಣ, ಆಂಧ್ರ ಪ್ರದೇಶ್, ತಮಿಳುನಾಡು, ಕೇರಳ, ಮಹಾರಾಷ್ಟ್ರದಿಂದ ಕೂಡ ಗುರುಗಳು ಹುಡುಕೊಂಡು ಬಂದು ವಿವಾಹ, ಸಂತಾನ, ಉದ್ಯೋಗ, ವ್ಯಾಪಾರ, ಉದ್ಯಮ, ಅಪಘಾತ, ಶತ್ರುಬಾಧೆ, ದಾಂಪತ್ಯ ಕಲಹ ಎಲ್ಲದಕ್ಕೂ ಕೂಡ ಅದಕ್ಕೆ ಅವರು ಟ್ರೀಟ್ಮೆಂಟ್ ಕೊಡ್ತಾರೆ. ಅದಕ್ಕೆ ಅವರು ಏನೇ ದೋಷ ಇದ್ರೂ ಕೂಡ ಪರಿಹಾರ ಕೊಡ್ತಾರೆ. ಇವತ್ತಿನ ದಿನ ನೀವೆಲ್ಲ ಅದೃಷ್ಟವಂತರು, ಈ ಸ್ಥಾನಕ್ಕೆ ಬಂದು ಆ ಗುರುಗಳನ್ನು ನೋಡ್ಬೇಕು ಅಂದ್ರೇನೆ ನೀವು ಟಿವಿಲಿ ನೋಡ್ಬೋದು. ಆದ್ರೆ ಈ ರೀತಿಯಾಗಿ ಒಂದು ಉಪದೇಶ ಕೊಡ್ತಕ್ಕಂಥ ಸ್ಥಾನದಲ್ಲಿ ನೀವು ನೋಡಬೇಕು ಅಂತ ಹೇಳಿದ್ರೆ ಲಕ್ಷ ರೂಪಾಯಿ ಕೊಟ್ಟರು ಕೂಡ ಅವರ ಒಂದು ಸಾನ್ನಿಧ್ಯ ಅವ್ರು ನೋಡೋದಕ್ಕೆ ತುಂಬಾ ಅಸಾಧ್ಯ. ಇದು ನನಗೆ ಅನುಭವ ಆಗಿರ್ತಕ್ಕಂಥದ್ದು. ಅವರು ಏನು ಅವ್ರು ಪ್ರವಚನ ನೀಡ್ತಾರೋ, ಶಬ್ದ ಮಾಡ್ದಿರ, ಗಲಾಟೆ ಮಾಡ್ದಿರ, ಭಕ್ತಿಯಿಂದ ನೀವು ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಗುರುಭ್ಯೋ ನಮಃ ಅಂತ ಪ್ರಾರ್ಥನೆ ಮಾಡಿಕೊಂಡು ಅವ್ರು ಹೇಳ್ತಕ್ಕಂಥದ್ದನ್ನು ದಯವಿಟ್ಟು ನೀವು ಕೇಳಿ ಧನ್ಯರಾಗಬೇಕು ಅಂತ ಹೇಳ್ಬಿಟ್ಟು ಎಲ್ಲರಲ್ಲೂ ಕೂಡ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ.